ಅಂತ ಹೇಳ್ಬೋದು ನಮ್ಮ ರಾಜ್ಯಕ್ಕೆ ನಿನ್ನೆ. ಯಾಕಂತ ಹೇಳಿದ್ರೆ IPL ಪಂದ್ಯಾವಳಿಯಲ್ಲಿ RCBನ ಗೆದ್ದಂಥ ಒಂದು ಸಂಭ್ರಮೋತ್ಸವದಲ್ಲಿ ನಿನ್ನೆ ಕಾಲ್ತುಳಿತ ಸಂಭವಿಸಿ ಸುಮಾರು 11 ಜನ ನಮ್ಮ ಕರ್ನಾಟಕದವರು ಅಭಿಮಾನಿಗಳು ತೀರ್ಕೊಂಡಿದ್ದಾರೆ. ಅದರಲ್ಲಿ ನಮ್ಮ ಜಿಲ್ಲೆಯ ಬೇಲೂರು ತಾಲೂಕಿನ ಉಕ್ಕೋಡು ಗ್ರಾಮದ ನಮ್ಮ ಭೂಮಿಕ್ ಇವತ್ತು ನಮ್ಮನ್ನೆಲ್ಲ ಅಗಲಿದ್ದಾರೆ.
ಸುನಿ
ಸುಮಾರು 20 ವರ್ಷ ಓದ್ತಿದ್ದಂತಹ Bengaluru ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಲಿ ಓದ್ತಿದ್ದಂತಹ ನಮ್ಮ ಭೂಮಿಕ್ ಇವತ್ತು ತೀರ್ಕೊಂಡಿದ್ದಾರೆ.
ಚೇತನ್.
ಇದು ಒಂದು ಅತ್ಯಂತ ಕರಾಳವಾದಂತಹ ದಿನ. ಯಾರಿಗೂ ಈ ಒಂದು ಸ್ಥಿತಿ ಬರಬಾರ್ದು. ಯಾಕಂತ ಹೇಳಿದ್ರೆ ಆ ನೋವು ಒಬ್ಬರೇ ಮಕ್ಕಳಿರ್ಬೋದು, ಆ ತಂದೆ ತಾಯಿಗೆ ಆ ನೋವು ಗೊತ್ತು. ನನಗಂತೂ ಸಂಪೂರ್ಣವಂತಹ ವಿಷಾದ ಇದೆ ನಿನ್ನೆ ನಡೆದಿರುವಂತಹ ಘಟನೆ. ಇದರಲ್ಲಿ ಘನ ಸರ್ಕಾರದ ಮುಖ್ಯಮಂತ್ರಿಗಳು ಒಂದು ತನಿಖೆಗೆ ಆದೇಶವನ್ನ ಮಾಡಿದ್ದಾರೆ. ಮ್ಯಾಜಿಸ್ಟ್ರಲ್ ತನಿಖೆಯಲ್ಲಿ ಏನ್ ಸತ್ಯಾಸತ್ಯತೆ ಬರುತ್ತೆ, ಅದರಲ್ಲಿ ಯಾವ ಇಲಾಖೆದು ವೈಫಲ್ಯ ಇದೆ, ಯಾವ ಇಲಾಖೆದು ತಪ್ಪಿದೆ ಅನ್ನೋದನ್ನ ಅವರು ಒಂದು ಆದೇಶವನ್ನ ಮಾಡಿದ್ದಾರೆ. ನಾವೆಲ್ಲ ಒಂದು ವರದಿಗೆ ಕಾದ್ ನೋಡೋಣ. ಯಾರು ತಪ್ಪಿತಸ್ಥರಿದ್ದಾರೆ ನಾನು ಮನವಿಯನ್ನ ಮಾಡ್ತೀನಿ. ಒಬ್ಬ ಸಂಸದನಾಗಲ್ಲ, ಒಬ್ಬ ಸಾರ್ವಜನಿಕನಾಗಿ ಯಾರೇ ತಪ್ಪಿತಸ್ಥರಿದ್ದು ಕೂಡಲೇ ಕ್ರಮ ಜರುಗಿಬೇಕು ಅಂತ ಮಾಧ್ಯಮ ಮುಖಾಂತರ ನಾನು ಆಗ್ರಹ ಮಾಡ್ತೀನಿ.
ಸರ್, ಇಂಥ ತರಾತುರಿಯಲ್ಲಿ ಆ ಕಾರ್ಯಕ್ರಮ ಅರೇಂಜ್ ಮಾಡೋದು ಅಂದ್ರೆ ಏನಿತ್ತು ಸರ್?
ಏನವರು IPL ಅವರು ನಮ್ಮ ಆಟಗಾರರು ಬಂದರು, virat kohli ಅವರು ಮತ್ತು ಟೀಮ್. ಅದನ್ನ ನಿನ್ನೆ ನೀವ್ ಹೇಳಂಗೆ ಸಂಜೆ ಕಾರ್ಯಕ್ರಮ ಇತ್ತು. ಸಂಜೆ ಕಾರ್ಯಕ್ರಮ ಮೊದಲು ವಿಧಾನಸೌಧದ ಮುಂಭಾಗದ ದ್ವಾರದಲ್ಲಿ, ಮತ್ತೆ ನಮ್ಮ ಕಂಠೀರವ ಸ್ಟುಡಿಯೋದಲ್ಲಿ. ಕಂಠೀರವ ಸ್ಟುಡಿಯೋದಲ್ಲಿ ನಾನೇನು ನನ್ನ ಮನಸ್ಸಲ್ಲಿ ಏನ್ ಬರುತ್ತೆ ಅಂದ್ರೆ, ಇಂಟೆಲಿಜೆನ್ಸ್ ಅವ್ರು ಏನ್ ಮಾಡ್ತಿದ್ರು ಅನ್ನೋದು ನನ್ನ ತಲೆಗೆ ಬರ್ತದೆ. ಯಾಕಂತ ಹೇಳಿದ್ರೆ ಕಳೆದ ಹಿಂದಿನ ದಿನ ಇಡೀ ರಾಜ್ಯಾದ್ಯಂತ ಸಂಭ್ರಮಾಚರಣೆಯನ್ನ ಆಚರಿಸಿದ್ವಿ, ನಾವು ಸೇರಿ ಎಲ್ಲ ಆಚರಿಸಿದ್ವಿ. ಒಂದು ಐತಿಹಾಸಿಕ ಗೆಲುವು 18 ವರ್ಷದಿಂದ. ಅದನ್ನ ಮಾಹಿತಿ ಅವ್ರಿಗೆ ನಿನ್ನೆ ಆ ಕ್ರೌಡ್ ಸೇರ್ತದ ಇಲ್ವಾ ಅಂತ ಅವ್ರಿಗೆ ಮಾಹಿತಿ ಇತ್ತಾ ಇಲ್ವಾ, ಇಲ್ಲ ಮಾಹಿತಿ ಇತ್ತು ಈ ರೀತಿ ಆಯ್ತಾ ಅನ್ನೋದನ್ನ ನಮಗೂ ಸಹ ಎಲ್ಲೋ ಒಂದು ಅನುಮಾನ ಇದೆ. ಆದ್ರೆ ನಾವಂತೂ ಭಾವಿಸ್ತೀವಿ ಈ ಮಟ್ಟದಲ್ಲಿ ಸರ್ಕಾರದ ಮುಖ್ಯಮಂತ್ರಿಗಳು ಏನು ಒಂದು ತನಿಖೆಗೆ ಆದೇಶ ನೀಡಿದೆ, ಅದು ಸತ್ಯಾಸತ್ಯತೆಗೆ ಹೊರಗೆ ಬರುತ್ತೆ ಅಂತ ನಾನು ಭಾವಿಸ್ತೀನಿ.
ಸರ್, ಇಂಟೆಲಿಜೆನ್ಸ್ ರಿಪೋರ್ಟು ಮತ್ತು ಇದೆಲ್ಲ ಇದ್ರೂ ಕೂಡ
ಅಲ್ಲ, ಅದೇ ಈಗ
ಕಾರ್ಯಕ್ರಮ ಮಾಡಿದ್ದಾರೆ.
ಅವಕಾಶ ಇದು ಮಾಡಿದ್ರು. ಅವ್ರಿಗೆ ನಮಗೆ ಕಂಟ್ರೋಲ್ ಮಾಡೋಕೆ ಆಗಲಿಲ್ಲ ಅನ್ನೋದಿದ್ರು ಮಾಡಿದ್ದಾರೆ ಅನ್ನೋಂಥದ್ದು.
ಘನ ಸರ್ಕಾರದ ಮುಖ್ಯಮಂತ್ರಿಗಳು ಆ ಒಂದು ಅನುಮಾನದ ಮೇಲೆ ಮ್ಯಾಜಿಸ್ಟ್ರೇಟ್ ಒಂದು ತನಿಖೆಯನ್ನ ಆದೇಶನ ಮಾಡಿದ್ದಾರೆ. ಅದು ನೋಡೋಣ ಆ ವರದಿಯಲ್ಲಿ ಏನ್ ಬರ್ತದೆ, ಅದಂತೂ 100ಕ್ಕೆ 100 ಕ್ರಮ ತಗೊಂತಾರೆ ಅಂತ ನಾವು ಭಾವಿಸ್ತೀವಿ. ಜೊತೆಗೆ ಈ 11 ಜನ ತೀರ್ಕೊಂಡಿದಾರಲ್ಲ, ಈ ದುರ್ಘಟನೆಯನ್ನ ಇದು ತಲಾತಲಾಂತರ ಆದ್ರೂ ಮರೆಯದೇ ಇರುವಂತಹ ಒಂದು ದುರ್ಘಟನೆ. ಇದು ಆಗ್ಬಾರ್ದಿತ್ತು, ಆಗಿದೆ. ನಾವೆಲ್ಲ ವಿಷಾದವನ್ನು ವ್ಯಕ್ತಪಡಿಸ್ತೀವಿ. ನಾವ್ ಎಷ್ಟೇ ಅವ್ರಿಗೆ ಧೈರ್ಯ ಹೇಳಿದ್ರು ಅವ್ರ ಮಕ್ಕಳು ಕಳ್ಕೊಂಡಿರೋರು ಆ ನೋವು ಅವ್ರಿಗೆ ಗೊತ್ತಿರ್ತದೆ.
ತರಾತುರಿನಲ್ಲಿ ರಾಜಕೀಯವಾಗಿ ಇದನ್ನು.
ಇಲ್ಲ, ರಾಜಕೀಯವಾಗಿ ನಾವು ಈ ಸಾವಿನ ಮನೆಯಲ್ಲಿ ನಾವ್ ಯಾರೂ ರಾಜಕೀಯವಾಗಿ ಬಿಂಬಿಸಬಾರ್ದು. ಯಾಕಂತ ಹೇಳಿದ್ರೆ
ಇದೆಲ್ಲ ಸರ್ ಕಾರ್ಯಕ್ರಮದ ಹೇಳ್ತಾ ಇರೋದು, ಕಾರ್ಯಕ್ರಮದ ಇಲ್ಲಲ್ಲ, ಕಾರ್ಯಕ್ರಮ ಆಯೋಜನೆ ಮಾಡಿರೋದು ಕ್ರೆಡಿಟ್ ತಗೊಳಕ್ಕೋಸ್ಕರ.
ಅಲ್ಲ ಸರಿ, ಕಾರ್ಯಕ್ರಮ ಆಯೋಜನೆ ಮಾಡಿರೋದು ಈ ಗೆಲುವನ್ನ ರಾಜಕೀಯವಾಗಿ ಕ್ರೆಡಿಟ್ ತಗೊಳ್ಳೋಕ್ಕೋಸ್ಕರ.
ನಮಗೆ ಹೆಮ್ಮೆ. ಯಾಕಂದ್ರೆ Bengaluru ಅಲ್ಲಿ ನಮ್ಮ RCB ಗೆದ್ದಿದೆ ಅಂದ್ರೆ ನಮ್ಮ ಹೆಮ್ಮೆ. ಹಾಗಾಗಿ ಒಂದು ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಂಡ್ರು ಬಿಟ್ರೆ ಅದರಲ್ಲಿ ಯಾವುದೇ ರೀತಿಯ ರಾಜಕೀಯ ಪ್ರಮೇಯನೇ ಇರಲ್ಲ ಅಂತ ನಾನು ಭಾವಿಸ್ತೀನಿ.
ಸರ್, ಪ್ರಿಯಾಂಕ ಖರ್ಗೆ ಹಲವು ಸಚಿವರು ಸರ್ಕಾರದ ಲೋಪ ಇದೆ ಇದರಲ್ಲಿ ಅಂತ.
ನಾನು ಸರ್ಕಾರದ ಲೋಪ ಅನ್ನೋದಕ್ಕಿಂತ ಹೆಚ್ಚಾಗಿ ಅಲ್ಲಿ ಬೆಂಗಳೂರಿನ ನಗರದ ವಿವಿಧ ಇಲಾಖೆಗಳು, ಪೊಲೀಸ್ ಇಲಾಖೆ ಆಗಿರ್ಬೋದು, ಯಾವ ವಿವಿಧ ಇಲಾಖೆಗಳ ಮೇಲೆ ನನಗೆ ಅನುಮಾನ ಇದೆ. ಯಾಕಂತ ಹೇಳಿದ್ರೆ ಇವ್ರಿಗೆ ಇಷ್ಟು ಮಾಹಿತಿ ಇದ್ರೂ ಸಹ ಯಾಕೆ ಬಂದೋಬಸ್ತ್ ಕಡಕ್ಕಾಗ್ಲಿಲ್ಲ ಅನ್ನೋದು ನಮ್ಗೆ ವಿಷಾದ. ಯಾಕಂದ್ರೆ ಈಗ 11 ಜನ ನಾವು ಕಳ್ಕೊಂಡಿದ್ದೀವಿ ಅಂತ ಹೇಳ್ಬೋದು ನಮ್ಮ ರಾಜ್ಯಕ್ಕೆ ನಿನ್ನೆ. ಯಾಕಂತ ಹೇಳಿದ್ರೆ IPL ಪಂದ್ಯಾವಳಿಯಲ್ಲಿ ICB ಗೆದ್ದಂಥ ಒಂದು ಸಂಭ್ರಮೋತ್ಸವದಲ್ಲಿ ನಿನ್ನೆ ಕಾಲ್ತುಳಿತ ಸಂಭವಿಸಿ ಸುಮಾರು 11 ಜನ ನಮ್ಮ ಕರ್ನಾಟಕದವರು ಅಭಿಮಾನಿಗಳು ತೀರ್ಕೊಂಡಿದ್ದಾರೆ. ಅದರಲ್ಲಿ ನಮ್ಮ ಜಿಲ್ಲೆಯ ಬೇಲೂರು ತಾಲೂಕಿನ ಉಕ್ಕೋಡು ಗ್ರಾಮದ ನಮ್ಮ ಭೂಮಿಕ್ ಇವತ್ತು ನಮ್ಮನ್ನೆಲ್ಲ ಅಗಲಿದ್ದಾರೆ.
ಸರಿ
ಸುಮಾರು 20 ವರ್ಷ ಓದ್ತಿದ್ದಂತಹ Bengaluru ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಲಿ ಓದ್ತಿದ್ದಂತಹ ನಮ್ಮ ಭೂಮಿಕ್ ಇವತ್ತು ತೀರ್ಕೊಂಡಿದ್ದಾರೆ.
ಮೊಬೈಲ ಬರತ್ತೆ.
ಇದು ಒಂದು ಅತ್ಯಂತ ಕರಾಳವಾದಂತಹ ದಿನ. ಯಾರಿಗೂ ಈ ಒಂದು ಸ್ಥಿತಿ ಬರಬಾರ್ದು. ಯಾಕಂತ ಹೇಳಿದ್ರೆ ಆ ನೋವು ಒಬ್ಬರೇ ಮಕ್ಕಳಿರ್ಬೋದು, ಆ ತಂದೆ ತಾಯಿಗೆ ಆ ನೋವು ಗೊತ್ತು. ನನಗಂತೂ ಸಂಪೂರ್ಣವಂತಹ ವಿಷಾದ ಇದೆ ನಿನ್ನೆ ನಡೆದಿರುವಂತಹ ಘಟನೆ. ಇದರಲ್ಲಿ ಘನ ಸರ್ಕಾರದ ಮುಖ್ಯಮಂತ್ರಿಗಳು ಒಂದು ತನಿಖೆಗೆ ಆದೇಶವನ್ನ ಮಾಡಿದ್ದಾರೆ. ಮ್ಯಾಜಿಸ್ಟ್ರಲ್ ತನಿಖೆಯಲ್ಲಿ ಏನ್ ಸತ್ಯಾಸತ್ಯತೆ ಬರುತ್ತೆ, ಅದರಲ್ಲಿ ಯಾವ ಇಲಾಖೆದು ವೈಫಲ್ಯ ಇದೆ, ಯಾವ ಇಲಾಖೆದು ತಪ್ಪಿದೆ ಅನ್ನೋದನ್ನ ಅವರು ಒಂದು ಆದೇಶವನ್ನ ಮಾಡಿದ್ದಾರೆ. ನಾವೆಲ್ಲ ಒಂದು ವರದಿಗೆ ಕಾದ್ ನೋಡೋಣ. ಯಾರು ತಪ್ಪಿತಸ್ಥರಿದ್ದಾರೆ ನಾನು ಮನವಿಯನ್ನ ಮಾಡ್ತೀನಿ. ಒಬ್ಬ ಸಂಸದನಾಗಲ್ಲ, ಒಬ್ಬ ಸಾರ್ವಜನಿಕನಾಗಿ ಯಾರೇ ತಪ್ಪಿತಸ್ಥರಿದ್ದು ಕೂಡಲೇ ಕ್ರಮ ಜರುಗಿಬೇಕು ಅಂತ ಮಾಧ್ಯಮ ಮುಖಾಂತರ ನಾನು ಆಗ್ರಹ ಮಾಡ್ತೀನಿ.
ಸರ್, ಇಂಥ ತರಾತುರಿಯಲ್ಲಿ ಆ ಕಾರ್ಯಕ್ರಮ ಅರೇಂಜ್ ಮಾಡೋದು ಅಂದ್ರೆ ಏನಿತ್ತು ಸರ್?
ಏನವರು IPL ಅವರು ನಮ್ಮ ಆಟಗಾರರು ಬಂದರು, virat kohli ಅವರು ಮತ್ತು ಟೀಮ್. ಅದನ್ನ ನಿನ್ನೆ ನೀವ್ ಹೇಳಂಗೆ ಸಂಜೆ ಕಾರ್ಯಕ್ರಮ ಇತ್ತು. ಸಂಜೆ ಕಾರ್ಯಕ್ರಮ ಮೊದಲು ವಿಧಾನಸೌಧದ ಮುಂಭಾಗದ ದ್ವಾರದಲ್ಲಿ, ಮತ್ತೆ ನಮ್ಮ ಕಂಠೀರವ ಸ್ಟುಡಿಯೋದಲ್ಲಿ. ಕಂಠೀರವ ಸ್ಟುಡಿಯೋದಲ್ಲಿ ನಾನೇನು ನನ್ನ ಮನಸ್ಸಲ್ಲಿ ಏನ್ ಬರುತ್ತೆ ಅಂದ್ರೆ ಇಂಟೆಲಿಜೆನ್ಸ್ ಅವ್ರು ಏನ್ ಮಾಡ್ತಿದ್ರು ಅನ್ನೋದು ನನ್ನ ತಲೆಗೆ ಬರ್ತದೆ. ಯಾಕಂತ ಹೇಳಿದ್ರೆ ಕಳೆದ ಹಿಂದಿನ ದಿನ ಇಡೀ ರಾಜ್ಯಾದ್ಯಂತ ಸಂಭ್ರಮಾಚರಣೆಯನ್ನ ಆಚರಿಸಿದ್ವಿ, ನಾವು ಸೇರಿ ಎಲ್ಲ ಆಚರಿಸಿದ್ವಿ. ಒಂದು ಐತಿಹಾಸಿಕ ಗೆಲುವು 18 ವರ್ಷದಿಂದ. ಅದನ್ನ ಮಾಹಿತಿ ಅವ್ರಿಗೆ ನಿನ್ನೆ ಆ ಕ್ರೌಡ್ ಸೇರ್ತದ ಇಲ್ವಾ ಅಂತ ಅವ್ರಿಗೆ ಮಾಹಿತಿ ಇತ್ತಾ ಇಲ್ವಾ, ಇಲ್ಲ ಮಾಹಿತಿ ಇತ್ತು ಈ ರೀತಿ ಆಯ್ತಾ ಅನ್ನೋದನ್ನ ನಮಗೂ ಸಹ ಎಲ್ಲೋ ಒಂದು ಅನುಮಾನ ಇದೆ. ಆದ್ರೆ ನಾವಂತೂ ಭಾವಿಸ್ತೀವಿ ಈ ಮಟ್ಟದಲ್ಲಿ ಸರ್ಕಾರದ ಮುಖ್ಯಮಂತ್ರಿಗಳು ಏನು ಒಂದು ತನಿಖೆಗೆ ಆದೇಶ ನೀಡಿದೆ, ಅದು ಸತ್ಯಾಸತ್ಯತೆಗೆ ಹೊರಗೆ ಬರುತ್ತೆ ಅಂತ ನಾನು ಭಾವಿಸ್ತೀನಿ.
ಸರ್, ಇಂಟೆಲಿಜೆನ್ಸಿ ರಿಪೋರ್ಟು ಮತ್ತು ಇದೆಲ್ಲ ಇದ್ರೂ ಕೂಡ
ಅಲ್ಲ, ಅದೇ ಈಗ
ಕಾರ್ಯಕ್ರಮ ಮಾಡಿದ್ದಾರೆ.
ಅವಕಾಶ ಇದು ಮಾಡಿದ್ರು. ಅವ್ರಿಗೆ ನಮಗೆ ಕಂಟ್ರೋಲ್ ಮಾಡೋಕೆ ಆಗಲಿಲ್ಲ ಅನ್ನೋದಿದ್ರು ಮಾಡಿದ್ದಾರೆ ಅನ್ನೋಂಥದ್ದು.
ಘನ ಸರ್ಕಾರದ ಮುಖ್ಯಮಂತ್ರಿಗಳು ಆ ಒಂದು ಅನುಮಾನದ ಮೇಲೆ ಮ್ಯಾಜಿಸ್ಟ್ರೇಟ್ ಒಂದು ತನಿಖೆಯನ್ನ ಆದೇಶನ ಮಾಡಿದ್ದಾರೆ. ಅದು ನೋಡೋಣ ಆ ವರದಿಯಲ್ಲಿ ಏನ್ ಬರ್ತದೆ, ಅದಂತೂ 100ಕ್ಕೆ 100 ಕ್ರಮ ತಗೊಂತಾರೆ ಅಂತ ನಾವು ಭಾವಿಸ್ತೀವಿ. ಜೊತೆಗೆ ಈ 11 ಜನ ತೀರ್ಕೊಂಡಿದಾರಲ್ಲ, ಈ ದುರ್ಘಟನೆಯನ್ನ ಇದು ತಲಾತಲಾಂತರ ಆದ್ರೂ ಮರೆಯದೇ ಇರುವಂತಹ ಒಂದು ದುರ್ಘಟನೆ. ಇದು ಆಗ್ಬಾರ್ದಿತ್ತು, ಆಗಿದೆ. ನಾವೆಲ್ಲ ವಿಷಾದವನ್ನು ವ್ಯಕ್ತಪಡಿಸ್ತೀವಿ. ನಾವ್ ಎಷ್ಟೇ ಅವ್ರಿಗೆ ಧೈರ್ಯ ಹೇಳಿದ್ರು ಅವ್ರ ಮಕ್ಕಳು ಕಳ್ಕೊಂಡಿರೋರು ಆ ನೋವು ಅವ್ರಿಗೆ ಗೊತ್ತಿರ್ತದೆ.
ತರಾತುರಿನಲ್ಲಿ ರಾಜಕೀಯವಾಗಿ ಇದನ್ನ
ಇಲ್ಲ, ರಾಜಕೀಯವಾಗಿ ನಾವು ಈ ಸಾವಿನ ಮನೆಯಲ್ಲಿ ನಾವ್ ಯಾರೂ ರಾಜಕೀಯವಾಗಿ ಬಿಂಬಿಸ್ಬಾರ್ದು. ಯಾಕಂತ ಹೇಳಿದ್ರೆ
ಇದೆಲ್ಲ ಸರ್ ಕಾರ್ಯಕ್ರಮದ ಹೇಳ್ತಾ ಇರೋದು, ಕಾರ್ಯಕ್ರಮದ ಇಲ್ಲಲ್ಲ, ಕಾರ್ಯಕ್ರಮ ಆಯೋಜನೆ ಮಾಡಿರೋದು ಕ್ರೆಡಿಟ್ ತಗೊಳಕ್ಕೋಸ್ಕರ.
ಅಲ್ಲ ಸರಿ, ಕಾರ್ಯಕ್ರಮ ಆಯೋಜನೆ ಮಾಡಿರೋದು ಈ ಗೆಲುವನ್ನ ರಾಜಕೀಯವಾಗಿ ಕ್ರೆಡಿಟ್ ತಗೊಳ್ಳೋಕ್ಕೋಸ್ಕರ.
ನಮ್ಗೆ ಹೆಮ್ಮೆ. ಯಾಕಂದ್ರೆ Bengaluru ಅಲ್ಲಿ ನಮ್ಮ RCB ಗೆದ್ದಿದೆ ಅಂದ್ರೆ ನಮ್ಮ ಹೆಮ್ಮೆ. ಹಾಗಾಗಿ ಒಂದು ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಂಡ್ರು ಬಿಟ್ರೆ ಅದ್ರಲ್ಲಿ ಯಾವುದೇ ರೀತಿಯ ರಾಜಕೀಯ ಪ್ರಮೇಯನೇ ಇರಲ್ಲ ಅಂತ ನಾನು ಭಾವಿಸ್ತೀನಿ.
ಸರ್, ಪ್ರಿಯಾಂಕ ಖರ್ಗೆ ಹಲವು ಸಚಿವರು ಸರ್ಕಾರದ ಲೋಪ ಇದೆ ಇದರಲ್ಲಿ.
ನಾನು ಸರ್ಕಾರದ ಲೋಪ ಅನ್ನೋದಕ್ಕಿಂತ ಹೆಚ್ಚಾಗಿ ಅಲ್ಲಿ ಬೆಂಗಳೂರಿನ ನಗರದ ವಿವಿಧ ಇಲಾಖೆಗಳು, ಪೊಲೀಸ್ ಇಲಾಖೆ ಆಗಿರ್ಬೋದು, ಯಾವ ವಿವಿಧ ಇಲಾಖೆಗಳ ಮೇಲೆ ನನಗೆ ಅನುಮಾನ ಇದೆ. ಯಾಕಂತ ಹೇಳಿದ್ರೆ ಇವ್ರಿಗೆ ಇಷ್ಟು ಮಾಹಿತಿ ಇದ್ರೂ ಸಹ ಯಾಕೆ ಬಂದೋಬಸ್ತ್ ಕಡಕ್ಕಾಗ್ಲಿಲ್ಲ ಅನ್ನೋದು ವಿಷಾದ. ಯಾಕಂದ್ರೆ ಈಗ 11 ಜನ ನಾವು ಕಳ್ಕೊಂಡಿದ್ದೀವಿ ಅಂತ ಹೇಳ್ಬೋದು ನಮ್ಮ ರಾಜ್ಯಕ್ಕೆ ನಿನ್ನೆ. ಯಾಕಂತ ಹೇಳಿದ್ರೆ IPL ಪಂದ್ಯಾವಳಿಯಲ್ಲಿ RCB ಗೆದ್ದಂತ ಒಂದು ಸಂಭ್ರಮೋತ್ಸವದಲ್ಲಿ ನಿನ್ನೆ ಕಾಲ್ತುಳಿತ ಸಂಭವಿಸಿ ಸುಮಾರು 11 ಜನ ನಮ್ಮ ಕರ್ನಾಟಕದವರು ಅಭಿಮಾನಿಗಳು ತೀರ್ಕೊಂಡಿದ್ದಾರೆ. ಅದರಲ್ಲಿ ನಮ್ಮ ಜಿಲ್ಲೆಯ ಬೇಲೂರು ತಾಲೂಕಿನ ಉಪ್ಪೋಡು ಗ್ರಾಮದ ನಮ್ಮ ಭೂಮಿಕ್ ಇವತ್ತು ನಮ್ಮನ್ನೆಲ್ಲ ಆಗಲಿದ್ದಾರೆ.
ಸರಿ
ಸುಮಾರು 20 ವರ್ಷ ಓದ್ತಿದ್ದಂತಹ Bengaluru ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಲಿ ಓದ್ತಿದ್ದಂತಹ ನಮ್ಮ ಭೂಮಿಕ್ ಇವತ್ತು ತೀರ್ಕೊಂಡಿದ್ದಾರೆ.
ಚೇತನ್.
ಇದು ಒಂದು ಅತ್ಯಂತ ಕರಾಳವಾದಂತಹ ದಿನ. ಯಾರಿಗೂ ಈ ಒಂದು ಸ್ಥಿತಿ ಬರಬಾರ್ದು. ಯಾಕಂತ ಹೇಳಿದ್ರೆ ಆ ನೋವು ಒಬ್ಬರೇ ಮಕ್ಕಳಿರ್ಬೋದು, ಆ ತಂದೆ ತಾಯಿಗೆ ಆ ನೋವು ಗೊತ್ತು. ನನಗಂತೂ ಸಂಪೂರ್ಣವಂತಹ ವಿಷಾದ ಇದೆ ನಿನ್ನೆ ನಡೆದಿರುವಂತಹ ಘಟನೆ. ಇದರಲ್ಲಿ ಘನ ಸರ್ಕಾರದ ಮುಖ್ಯಮಂತ್ರಿಗಳು ಒಂದು ತನಿಖೆಗೆ ಆದೇಶವನ್ನ ಮಾಡಿದ್ದಾರೆ. ಮ್ಯಾಜಿಸ್ಟ್ರಲ್ ತನಿಖೆಯಲ್ಲಿ ಏನ್ ಸತ್ಯಾಸತ್ಯತೆ ಬರುತ್ತೆ, ಅದರಲ್ಲಿ ಯಾವ ಇಲಾಖೆದು ವೈಫಲ್ಯ ಇದೆ, ಯಾವ ಇಲಾಖೆದು ತಪ್ಪಿದೆ ಅನ್ನೋದನ್ನ ಅವರು ಒಂದು ಆದೇಶವನ್ನ ಮಾಡಿದ್ದಾರೆ. ನಾವೆಲ್ಲ ಒಂದು ವರದಿಗೆ ಕಾದ್ ನೋಡೋಣ. ಯಾರು ತಪ್ಪಿತಸ್ಥರಿದ್ದಾರೆ ನಾನು ಮನವಿಯನ್ನ ಮಾಡ್ತೀನಿ. ಒಬ್ಬ ಸಂಸದನಾಗಲ್ಲ, ಒಬ್ಬ ಸಾರ್ವಜನಿಕನಾಗಿ ಯಾರೇ ತಪ್ಪಿತಸ್ಥರಿದ್ದು ಕೂಡಲೇ ಕ್ರಮ ಜರುಗಿಬೇಕು ಅಂತ ಮಾಧ್ಯಮ ಮುಖಾಂತರ ನಾನು ಆಗ್ರಹ ಮಾಡ್ತೀನಿ.
ಸರ್, ಇಂಥ ತರಾತುರಿಯಲ್ಲಿ ಆ ಕಾರ್ಯಕ್ರಮ ಅರೇಂಜ್ ಮಾಡೋದಂದ್ರೆ ಏನಿತ್ತು ಸರ್?
ಏನವರು IPL ಅವರು ನಮ್ಮ ಆಟಗಾರರು ಬಂದರು, virat kohli ಅವರು ಮತ್ತು ಟೀಮ್. ಅದನ್ನ ನಿನ್ನೆ ನೀವ್ ಹೇಳಂಗೆ ಸಂಜೆ ಕಾರ್ಯಕ್ರಮ ಇತ್ತು. ಸಂಜೆ ಕಾರ್ಯಕ್ರಮ ಮೊದಲು ವಿಧಾನಸೌಧದ ಮುಂಭಾಗದ ದ್ವಾರದಲ್ಲಿ, ಮತ್ತೆ ನಮ್ಮ ಕಂಠೀರವ ಸ್ಟುಡಿಯೋದಲ್ಲಿ. ಕಂಠೀರವ ಸ್ಟುಡಿಯೋದಲ್ಲಿ ನಾನೇನು ನನ್ನ ಮನಸ್ಸಲ್ಲಿ ಏನು ಬರುತ್ತೆ ಅಂದರೆ, ಇಂಟೆಲಿಜೆನ್ಸ್ ಅವ್ರು ಏನು ಮಾಡ್ತಿದ್ರು ಅನ್ನೋದು ನನ್ನ ತಲೆಗೆ ಬರ್ತದೆ. ಯಾಕಂತ ಹೇಳಿದ್ರೆ ಕಳೆದ ಹಿಂದಿನ ದಿನ ಇಡೀ ರಾಜ್ಯಾದ್ಯಂತ ಸಂಭ್ರಮಾಚರಣೆನ ಆಚರಿಸಿದ್ವಿ, ನಾವು ಸೇರಿ ಎಲ್ಲ ಆಚರಿಸಿದ್ವಿ. ಒಂದು ಐತಿಹಾಸಿಕ ಗೆಲುವು 18 ವರ್ಷದಿಂದ. ಅದನ್ನ ಮಾಹಿತಿ ಅವ್ರಿಗೆ ನಿನ್ನೆ ಆ ಕ್ರೌಡ್ ಸೇರ್ತದ ಇಲ್ವಾ ಅಂತ ಅವ್ರಿಗೆ ಮಾಹಿತಿ ಇತ್ತಾ ಇಲ್ವಾ, ಇಲ್ಲ ಮಾಹಿತಿ ಇತ್ತು ಈ ರೀತಿ ಆಯ್ತಾ ಅನ್ನೋದನ್ನ ನಮಗೂ ಸಹ ಎಲ್ಲೋ ಒಂದು ಅನುಮಾನ ಇದೆ. ಆದರೆ ನಾವಂತೂ ಭಾವಿಸ್ತೀವಿ ಈ ಮಟ್ಟದಲ್ಲಿ ಸರ್ಕಾರದ ಮುಖ್ಯಮಂತ್ರಿಗಳು ಏನು ಒಂದು ತನಿಖೆಗೆ ಆದೇಶ ನೀಡಿದೆ, ಅದು ಸತ್ಯಾಸತ್ಯಕ್ಕೆ ಹೊರಗೆ ಬರುತ್ತೆ ಅಂತ ನಾನು ಭಾವಿಸ್ತೀನಿ.
ಸರ್, ಇಂಟೆಲಿಜೆನ್ಸಿ ರಿಪೋರ್ಟು ಮತ್ತು ಇದೆಲ್ಲ ಇದ್ದರೂ ಕೂಡ
ಅಲ್ಲ, ಅದೇ ಈಗ
ಕಾರ್ಯಕ್ರಮ ಮಾಡಿದ್ದಾರೆ.
ಅವಕಾಶ ಇದು ಮಾಡಿದ್ರು. ಅವ್ರಿಗೆ ನಮಗೆ ಕಂಟ್ರೋಲ್ ಮಾಡೋಕೆ ಆಗಲಿಲ್ಲ ಅನ್ನೋದಿದ್ರು ಮಾಡಿದ್ದಾರೆ ಅನ್ನೋಂಥದ್ದು.
ಘನ ಸರ್ಕಾರದ ಮುಖ್ಯಮಂತ್ರಿಗಳು ಆ ಒಂದು ಅನುಮಾನದ ಮೇಲೆ ಮ್ಯಾಜಿಸ್ಟ್ರೇಟ್ ಒಂದು ತನಿಖೆಯನ್ನ ಆದೇಶನ ಮಾಡಿದ್ದಾರೆ. ಅದು ನೋಡೋಣ ಆ ವರದಿಯಲ್ಲಿ ಏನ್ ಬರ್ತದೆ, ಅದಂತೂ 100ಕ್ಕೆ 100 ಕ್ರಮ ತಗೊಂತಾರೆ ಅಂತ ನಾವು ಭಾವಿಸ್ತೀವಿ. ಜೊತೆಗೆ ಈ 11 ಜನ ತೀರ್ಕೊಂಡಿದಾರಲ್ಲ, ಈ ದುರ್ಘಟನೆಯನ್ನ ಇದು ತಲಾತಲಾಂತರ ಆದ್ರೂ ಮರೆಯದೇ ಇರುವಂತಹ ಒಂದು ದುರ್ಘಟನೆ. ಇದು ಆಗ್ಬಾರ್ದಿತ್ತು, ಆಗಿದೆ. ನಾವೆಲ್ಲ ವಿಷಾದವನ್ನು ವ್ಯಕ್ತಪಡಿಸ್ತೀವಿ. ನಾವ್ ಎಷ್ಟೇ ಅವ್ರಿಗೆ ಧೈರ್ಯ ಹೇಳಿದ್ರು ಅವ್ರ ಮಕ್ಕಳು ಕಳ್ಕೊಂಡಿರೋರು ಆ ನೋವು ಅವ್ರಿಗೆ ಗೊತ್ತಿರ್ತದೆ.
ತರಾತುರಿನಲ್ಲಿ ರಾಜಕೀಯವಾಗಿ ಇದನ್ನ
ಇಲ್ಲ, ರಾಜಕೀಯವಾಗಿ ನಾವು ಈ ಸಾವಿನ ಮನೆಯಲ್ಲಿ ನಾವ್ ಯಾರೂ ರಾಜಕೀಯವಾಗಿ ಬಿಂಬಿಸ್ಬಾರ್ದು. ಯಾಕಂತ ಹೇಳಿದ್ರೆ
ಇದೆಲ್ಲ ಸರ್ ಕಾರ್ಯಕ್ರಮದ್ದು ಹೇಳ್ತಾ ಇರೋದು, ಕಾರ್ಯಕ್ರಮದ್ದು ಇಲ್ಲಲ್ಲ, ಕಾರ್ಯಕ್ರಮ ಆಯೋಜನೆ ಮಾಡಿರೋದು ಕ್ರೆಡಿಟ್ ತಗೊಳ್ಳೋಕ್ಕೋಸ್ಕರ.
ಅಲ್ಲ ಸರಿ, ಕಾರ್ಯಕ್ರಮ ಆಯೋಜನೆ ಮಾಡಿರೋದು ಈ ಗೆಲುವನ್ನ ರಾಜಕೀಯವಾಗಿ ಕ್ರೆಡಿಟ್ ತಗೊಳ್ಳೋಕ್ಕೋಸ್ಕರ.
ನಮ್ಗೆ ಹೆಮ್ಮೆ. ಯಾಕಂದ್ರೆ Bengaluru ಅಲ್ಲಿ ನಮ್ಮ RCB ಗೆದ್ದಿದೆ ಅಂದ್ರೆ ನಮ್ಮ ಹೆಮ್ಮೆ. ಹಾಗಾಗಿ ಒಂದು ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಂಡ್ರು ಬಿಟ್ರೆ ಅದ್ರಲ್ಲಿ ಯಾವುದೇ ರೀತಿಯ ರಾಜಕೀಯ ಪ್ರಮೇಯನೇ ಇರಲ್ಲ ಅಂತ ನಾನು ಭಾವಿಸ್ತೀನಿ.
ಸರ್, ಪ್ರಿಯಾಂಕ ಖರ್ಗೆ ಹಲವು ಸಚಿವರು ಸರ್ಕಾರದ ಲೋಪ ಇದೆ ಇದರಲ್ಲಿ.
ನಾನು ಸರ್ಕಾರದ ಲೋಪ ಅನ್ನೋದಕ್ಕಿಂತ ಹೆಚ್ಚಾಗಿ ಅಲ್ಲಿ ಬೆಂಗಳೂರಿನ ನಗರದ ವಿವಿಧ ಇಲಾಖೆಗಳು, ಪೊಲೀಸ್ ಇಲಾಖೆ ಆಗಿರ್ಬೋದು, ಯಾವ ವಿವಿಧ ಇಲಾಖೆಗಳ ಮೇಲೆ ನನಗೆ ಅನುಮಾನ ಇದೆ. ಯಾಕಂತ ಹೇಳಿದ್ರೆ ಇವ್ರಿಗೆ ಇಷ್ಟು ಮಾಹಿತಿ ಇದ್ರೂ ಸಹ ಯಾಕೆ ಬಂದೋಬಸ್ತ್ ಕಡಕ್ಕಾಗ್ಲಿಲ್ಲ ಅನ್ನೋದು ವಿಷಾದ. ಯಾಕಂದ್ರೆ ಈಗ 11 ಜನ ನಾವು ಕಳ್ಕೊಂಡಿದ್ದೀವಿ.